ಅವರು ನಮ್ಮ ಜಗದೀಶ್ ಅವರಿಗೆ ನಾವು ತಮ್ಮ ತಮ್ಮ ಅಂತ ಕರಿತೀವಿ. ಅವ್ರು ನಮ್ಮ ತಮ್ಮರವರು. ನಮ್ಮ ಕರ್ಕೇಳಿಗೆ ಅವ್ರ ತಂದೆಯವರು ಬಂದರು. ಅವಾಗ ಇವ ಸಣ್ಣವ ಇದ್ದೇನ, ಅವಾಗೇನ ಸಾಲಿ ಅದೇ ಬಿಟ್ಟಿದ್ನ ಏನ ನೋಡು, ಇಲ್ಲಿ ಬಂದೇನಂತ ಸಾಲಿಗೆ ಹೋಗಿಲ್ಲ ಹುಡುಗ. ಮೂರು ಬಾರಿ ನಾವಿರೋದಾಗ ಆರಿಸಿ ಬಂದಾನ. ಈಗ ನಾಲ್ಕನೇ ಸಲ ಅವರು ನಾವು ನಮ್ಮ ಜಗದೀಶ ನಾವು ಇಬ್ರು ಇದ್ದೀವಿ. ಗವಿಸಿದ್ದಪ್ಪ ಇಲ್ಲ ಈಗ. ಎರಡು ಸಲ ಅಧ್ಯಕ್ಷ ಆಗ್ಯಾನ ಅದ್ರಾಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ. ಯಾವುದೇ ಕಾರಣಕ್ಕಾದ್ರೂ ಊರಂದು ಏನ ಒಂದ್ ಸ್ವಲ್ಪ ಅಡೆತಡೆಗಳಾಗಲಿ, ಜಗಳ ತಂಟೆ ತಕರಾರುಗಳಾಗಲಿ, ಯಾರು ಫೋನ್ ಮಾಡಿದ್ರು ಬಂದಿರ್ತಾನವ. ನಾವು ಅವನ ಜೋಡಿ ಈಗ ನಾವು ಹೋಗ್ತೀವಿ. ಅದಕ್ಕೆ ಯಾವ್ದಾರಲ್ಲಿ ಆಸ್ಪತ್ರೆಯಲ್ಲಿದ್ರು ಎಲ್ಲಾರ ಇದ್ರು ಹಿಂಗ್ ಹೋರಿ, ಇಲ್ಲಾಂದ್ರೆ ನಾ ಬರ್ತೀನಿ ಬರ್ರಿ ಅಂತ ಹೇಳಿ ಈಗಿನ ಜನ್ರೇಷನ್ಯಾಗ ಒಳ್ಳೆ ಉತ್ಸವ ಅದನ, ವಯಸ್ಸಿದೆ ಏನ್ರಿ, ಚೆನ್ನಾಗಿರತ್ತ. ಮುಂದಿನ ZP ಆಕಾಂಕ್ಷೆ ಇದ್ದಾನಂತ ಹೇಳ್ತಾರೆ ಹುಡುಗರೆಲ್ಲ. ಅದನ್ನ ನಾವು ಕೇಳ್ತಾ ಇದೀವಿ. ಅವ್ನಿಗೆ ಒಳ್ಳೆ ZP ticket ಕೊಟ್ರು ಕೆಲಸ ಮಾಡ್ತಾನ ಈ ಹಳ್ಳಿಗಳಲ್ಲಿ ಅನ್ನೋದು ನಮ್ಮದೊಂದು ಅಭಿಪ್ರಾಯ ಇದೆ.
ಮುಂದುವರ್ಸುವ ವಹಿಸಿ ಒಂದು ಯಾರಿಗೆ ಒಂದು ಅಪಘಾತ ಆಗಿರಲಿ, ಒಂದು ಏನೋ ಒಂದು ಎಮರ್ಜೆನ್ಸಿ ಆರಾಮ್ ತಪ್ಪಿರಲಿ, ತಮ್ಮದೇ ಆದ ಒಂದು ಕಾರ್ ತಗೊಂಡು ಹೋಗಿ ಅವ್ರನ್ನ ಅಡ್ಮಿಟ್ ಮಾಡಿ ಜಗಳ ಅಂತಂದ್ರೂ ಯಾರಪ್ಪ ಫಸ್ಟಿಗೆ ನೆನಪು ಬರೋದು ನಮ್ಮ ಜಗದೀಶ್ ಮಾವರ. ಒಂದು ಪರಿಹಾರ ಮಾಡ್ತಾರ ಅವರು, ಒಂದೆಲ್ಲ ಅನುಕೂಲ ಮಾಡಿಕೊಡ್ತಾರ. ಮುಂದೆ ನಮ್ಮ ZP ಮೆಂಬರ್ಗೆ ಅವರೊಂದು ಆಗ್ಬೇಕನ್ನೋ ಅವ್ರದ್ದು ಅನಿಸಿಕೆ ಇದೆ. ಅವ್ರಿಗೆ ಟಿಕೆಟ್ ಕೊಟ್ಟರು 100ಕ್ಕೆ 100 ಆರಿಸಿ ಬರ್ತಿದ್ದಾರೆ. ನಮ್ಮ ಐದಹಳ್ಳಿ ಕ್ಷೇತ್ರದ ಜನನೂ ಒಡನಾಟ ಇದೆ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲೇ ಒಡನಾಟ ಇದೆ ಅವರಿಗೆ. ಮುಂದೆ ಅವರು ZP member ಆದ್ರೆ ಒಳ್ಳೆ ರಾಜಕಾರಣಿಗಳು, ಒಳ್ಳೆ ವ್ಯಕ್ತಿ ಆರಿಸಿ ಬರ್ತಾರನ್ನೋ 100ಕ್ಕೆ 100 ವಿಶ್ವಾಸ ಇದೆ. ನಮ್ಮ MLAರನ್ನು ಅವರಿಗೆ ಅಗದಿ ಸಹಕಾರ ಅದಾರ.
ಅವರು ನಮ್ಮ ಕರ್ಕಿಹಳ್ಳಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹಳ ಇದ್ದಾವೆ. ಯಾಕಪ್ಪ ಅಂತಂದ್ರೆ ಅವರು ಇಟ್ನಾಳ್ ಅವ್ರ ಕುಟುಂಬಕ್ಕೆ ಅತ್ಯಾಪ್ತರಾಗಿರೋದ್ರಿಂದ ನಮ್ಮಲ್ಲಿ ಕೆಲಸ ಕಾರ್ಯಗಳು ಸಾಕಷ್ಟು ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸನೂ ಸಾಕಷ್ಟು ಮಾಡಿದ್ದಾರೆ. ಸುದೀರ್ಘ ರಾಜಕಾರಣದಾಗ ಬಂದಾರ. 20 ವರ್ಷ ರಾಜಕಾರಣ ಅವರು. ಏನ್ರಿ ಹೇಳ್ಬೇಕಂತಂದ್ರೆ ಈ ಸಾರಿ ಅವರಿಗೆ ZP ticket ಕೊಡೋದ್ರಿಂದ ಯಾವುದೇ ತೊಂದರೆ ತಕರಾರು ಇಲ್ಲ. ನಾವು ಕೂಡ ಒತ್ತಾಯ ಮಾಡ್ತೀವಿ ನಮ್ಮ ಇರ್ತಕ್ಕಂಥ ಶಾಸಕರಿಗೆ. ಆಮೇಲೆ ರಾಜಶೇಖರ್ ಹಿಟ್ನಾಳ್ ಅವರು ಮೊನ್ನೆ ಮೊನ್ನೆ ತಾನೇ MP ಆಗಿದ್ದಾರೆ, ಅವ್ರಿಗೂ ಮನವಿ ಮಾಡ್ತೀವಿ. ಈ ಬಾರಿ ನಮ್ಮ ಚಿಕ್ಕಪ್ಪ ಅವರಾದಂಥ ಜಗದೀಶ್ ಕೆರಳಿ ಅವರಿಗೆ ಟಿಕೆಟ್ ಕೊಡಲೇಬೇಕು ಅಂತಂದೇಳಿ ನಾನು ಒತ್ತಾಯ ಮಾಡ್ತೀನಿ. ಯಾಕಂದ್ರೆ ಅವರು ಎಲ್ಲರಿಗೂ ಸ್ಪಂದಿಸುವಂಥ ಗುಣ ಇದೆ, ಜನಸಾಮಾನ್ಯರ ಜೊತೆ ಇರುವಂಥ ವ್ಯಕ್ತಿ ಅವರು.
ನಿಂಗಪ್ಪ ಅವರು ಇಟ್ನಾಳಾಗಿದ್ದರು. ಅಲ್ಲಿಂದ ಕರ್ಕಿಹಳ್ಳಿಗೆ ಬಂದರು. ಹುಡುಗ ಸಣ್ಣದಿತ್ತು ಜಗದೀಶ್ ಅನ್ನೋದು. ಅಲ್ಲಿಂದ ಸಾಲಿ ಕಲಿತಾ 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 ಬಂದರು. ಆಮೇಲೆ ರಾಜಕೀಯಕ್ಕೆ ಹೋದ, ಮೆಂಬರ್ ಆದ. ಮೆಂಬರ್ ಆಗಿಂದ ಅಧ್ಯಕ್ಷರಾದರು.
ಆಗ ಬೆಳಿತಾ ಬೆಳಿತಾ ಈಗ 15-20 ವರ್ಷ ಆಳ್ದಿದ್ರು ಅವರು. ಜಗ್ ಮಾಡ್ಯಾರ ಅವರು.
ಸಾರ್ವಜನಿಕ
ಜನ ರಸ್ತೆ, ಊರನ್ ರಸ್ತೆ, ಜನತಾ ಮನೆ, ಅಲ್ಲಿಂದ ಬಿಲ್ಡಿಂಗು, ಶಾಲಿ ಬಿಲ್ಡಿಂಗ್ ಭಾಳ ಮಾಡ್ಯಾರ.
ಜನತಾ ಮನೆ, ಜನತಾ ಮನೆ. ಬೇಸಾಯ ಮಾಡ್ತಿದ್ರು. ಮಾಡ್ಕೊಂತನ ರಾಜಕೀಯಕ್ಕೆ ಹೋಗಿ ಮೆಂಬರ್ ಆದರು. 4 ಸರಿ ಮೆಂಬರು, 2 ಸರಿ ಅಧ್ಯಕ್ಷರಾದರು. ಅಧ್ಯಕ್ಷರಾಗಿ ಊರಿಗೆ ಎಲ್ಲ ಮನೆಗಳು ಜಗ್ಗಿ ಜನತಾ ಮನೆ ಹಾಕಿದ್ರು. ಆಮೇಲೆ ರಸ್ತೆಗಳು ಮಾಡಿದರು. ಶಾಲೆ ಊರಾಗೆಲ್ಲ ಇಂಪ್ರೂವ್ ಮಾಡ್ಯಾರ.
ಒಂದು ಅಡ್ಡಾಡ್ಬೇಕಾದ್ರೆ ಒಂದು ಸಣ್ಣ ಬೈಕ್ ಇತ್ತು ಅವಾಗ, ಅದು ಕವಾಸ್ಕಿ ಬಜಾಜ್. ಆ ಕವಾಸ್ಕಿ ಬಜಾಜ್ನಾಗ ಅಡ್ಡಾಡ್ತಿತ್ತು. ಆಮೇಲೆ ಸಣ್ಣಾಗಿ ಇಂಪ್ರೂವ್ ಆದಂಗೆಲ್ಲ ಒಂದು ಸಾಧಾರಣ ಒಂದು ಹೊಂಡಾ ಗಾಡಿ ತಗೊಂಡ್ರು. ಅಲ್ಲಿದ್ದ ಸ್ಟಾರ್ಟ್ ಆತು ಇವ್ರದ್ದು. ಸ್ಟಾರ್ಟ್ ಆಗಿಂದೆ ಊರಾಗ ಮೆಂಬರ್ಕಿ ಮಾಡ್ರಿ ಅಂತಂದು ಎಲ್ಲ ಜನ ಒಪ್ ಕೊಟ್ಟರು. ಒಪ್ ಕೊಟ್ಟಿಂದೆ ನಾವು ಜನ ಕೂಡಿದ ಮೇಲೆಲ್ಲ ಇದು ಒಂದು ಸ್ವಲ್ಪ ಮುಂದೆರಿಯೋದು. ಆಮೇಲೆ ಎಲ್ಲರೂ ಸಮಾಜದ ಬಗ್ಗೆ ಇದು ಒಂದು ಸ್ವಲ್ಪ ತಿಳುವಳಿಕೆ ಐತಿ, ಇದನ್ನ ಮುಂದುವರ್ಸೋಣ, ಈತ ಆದ್ರೆ ಮುಂದೆ ಎಲ್ಲರಿಗೆ ಅನುಕೂಲ ಮಾಡ್ತಾನ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರೂ ಕೂಡಿ ಹೇಳಿದ್ವಿ. ಹೇಳಿದ ಮೇಲೆ ಮೆಂಬರ್ ಸ್ಥಾನ ಇದಕ್ಕೆ ಟಿಕೆಟ್ ಕೊಟ್ಟರು. ಕೊಟ್ಟಿಂದೆ ಅದ್ರಾಗ ಫಸ್ಟ್ ಟೈಮ್ನಾಗ ವಿನ್ ಆಗಿಬಿಟ್ರು. ಅವ್ರನ್ನ ಸ್ವಲ್ಪ ಕರ್ಕೊಂಡು ಹೋಗಿ ಎಲ್ಲಾರು ಅಡ್ಮಿಟ್ ಮಾಡಿ ಅವ್ರು ಏನು ಬೇಕೋ ಅನುಕೂಲ ಮಾಡಿ ಬರ್ತಾರೆ. ಇವತ್ತಿನವರೆಗೆ ಆದ್ರೆ ಅದೇ ಸ್ವಭಾವ ಐತಿ. ಯಾರ ಇರಲಿ ಇವತ್ತು ಅವ್ರು ನಮ್ಮರ ಅನ್ನೋದಿಲ್ಲ, ನಿಮ್ಮರ ಅನ್ನೋದಿಲ್ಲ, ಯಾರು ನಮ್ಮರ ಅಂತ ತಿಳ್ಕೊಂಡು ಎಲ್ಲರನ್ನು ಕರ್ಕೊಂಡು ಹೋಗ್ತಾನ.
ಅಗ್ದಿ ಕಡು ಬಡವರು ಅವರು. ಫಸ್ಟಿಗೆ ಅಗ್ದಿ ಕಡು ಬಡವರು. ಇಲ್ಲಿಗೆ ಬಂದಿಂದೆ ಸಾಲಿ ಇಲ್ಲಿ ಓದಿಲ್ಲ ಆತ, ಇಟ್ನಾಳಾಗ ಓದಿರೋದು. ಇಲ್ಲಿ ಬಂದು ಒಂದು ಸ್ವಲ್ಪ ಕೆಲಸಕ್ಕೆ, ಗಾದಿ ಕೆಲಸಕ್ಕೆ, ಹೊಲ್ದ ಕೆಲಸಕ್ಕೆ ಹೋಗಿ ಆಮೇಲೆ ಒಂದು ಕಿರಾಣಿ ಅಂಗಡಿ ಮಾಡ್ಕೊಂಡ. ಸಣ್ಣದೊಂದು ಕಿರಾಣಿ ಅಂಗಡಿ ಮಾಡ್ಕೊಂಡು ಅದ್ರಾಗೆ ಕಿರಾಣಿ ಅಂಗಡಿಯಾಗ ನಡ್ಸ್ಯಂತ ನಡ್ಸ್ಯಂತ ಬಂದು ಆಮೇಲೆ ರಾಜಕೀಯಕ್ಕೆ ಬಂದ. ರಾಜಕೀಯಕ್ಕೆ ಬಂದು 4 ಸಲ ಮೆಂಬರು, ಎರಡು ಸಲ ಅಧ್ಯಕ್ಷರು. ಅವರು ಜಾತಿ ಭೇದ ಭಾವ ಅನ್ನೋದು ಯಾವುದಿಲ್ಲ ಅವ್ರ ಹತ್ತಿರ. ಎಲ್ಲರೂ ಒಂದೇ, ನಾವು ಒಂದೇ ಮಕ್ಕಳು ಅಂತಂದೇಳಿ ಏನಿದ್ರು ಒಂದೇ ಮನೆತನ ಇದು. ನಮ್ಮ ಕರಿಕೇಳೆಲ್ಲ ಒಂದೇ ಮನೆತನ ಇದು. ಆ ರೀತಿ ಬೆಳೆಸಂತ ಬಂದಾನ.
ಶಾಸಕರಂತ ಬಸವರಾಜ ಸಾಹೇಬರು, ಇಟ್ನಾಳ್ ಸಾಹೇಬರು ಶಾಸಕರಿದ್ದರು. ಆ ಸಂದರ್ಭದಲ್ಲಿ ಪ್ರೌಢಶಾಲೆಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದು ಅವರು ಯಾವುದೇ ಸಂಭ್ರಮಾಚರಣೆ ಒಟ್ಟ ಮಾಡ್ಕೊಂಡಿಲ್ಲ. ಮೊನ್ನೆ ತಾನೇ ಈ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಾಗ ಕುಂಕೇರಿ ಪ್ರೌಢಶಾಲೆಯನ್ನು ಸಂಭ್ರಮಾಚರಣೆ ಮಾಡ್ಕೊಂಡ್ರು. 20 ವರ್ಷ ಆಯ್ತು ಇಲ್ಲಿಗೆ. ಒಟ್ಟ ಇವರು ಯಾವುದೇ ಸಂಭ್ರಮಾಚರಣೆ, ಸರ್ವ ಜನಾಂಗದ ನಾಯಕರವರು. ನಾವು ಅಡ್ಡಾಡಿರೋ ಮಟ್ಟಿಗೆ ಅವ್ರ ಜೊತೆಗೆ ಅವರ ಹತ್ರ ಯಾವುದೇ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಅದು ಒಂದು ನಮ್ಮ ಜಗದೀಶ್ ಸಾಹೇಬ್ರಿಗೆ ಯಾವುದೇ ಒಂದು ಕ್ಷೇತ್ರ ಆಗಲಿ ಟಿಕೆಟ್ ಕೊಟ್ಟರೆ ಮಾತ್ರ 100ಕ್ಕೆ 100 ಗೆಲ್ಸ್ಕೊಂಡು ಬರ್ತೀವಿ ಅನ್ನೋದು ನಮ್ಮ ಹತ್ರ ಇದೆ. ಕರ್ಕಿಹಳ್ಳಿಯಲ್ಲಿ ಯಾವುದೇ ಸಮಸ್ಯೆ ಆಗಲಿ ಸಣ್ಣ ಹುಡುಗರಿಂದ ದೊಡ್ಡರಿಂದ ಲೇ ಅನ್ನುವಂಥ ಶಬ್ದ ಒಟ್ಟ ಬಳಸೋದಿಲ್ಲ. ಈಗಾದ್ರೂ ಮೊರಾರ್ಜಿ ಶಾಲೆ ನಮ್ಮೂರಿಗೆ ಸ್ಯಾಂಕ್ಷನ್ ಆಗಿತ್ತು, ಬಟ್ ಜಾಗ ಇರಲಿಲ್ಲ. ಈ ಮೊನ್ನೆ ತಾನೇ ಹೊಲ ತಗೊಂಡಿದ್ದಾರೆ. ಅದು ಇನ್ನೇನು ನಮ್ಮ ಸರ್ಕಾರ ಇರುವಾಗಲೇ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಸ್ಟೂಡೆಂಟ್ಗಳಿಗೆ ಏನೇನು ಬೇಕು, ಒಂದು ಸ್ಕೂಲಿಂದ ಹಿಡಿದು ಕಾಲೇಜಿಂದ ಆಗಲಿ, ಕಾಲೇಜಲ್ಲಿ ಹಿಂಗೆ ಅಡ್ಮಿಷನ್ ತೊಗೊಳ್ಳಿಲ್ಲ ಅಂದರೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರಿಗೂ ಹೇಳಿ ಸೀಟ್ ಕೊಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಮತ್ತು ಸ್ಕೂಲ್ನಾಗ ಆಯಿತು, ಏನಾಗಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಇನ್ನಿತರ ಸ್ಪೋರ್ಟ್ಸ್ ಇರ್ಬೋದು, ಯಾವುದೋ ಇರ್ಬೋದು.